ಉಂಡಕ್ಕೂ ಮುಲ್ಕಿಬಾರ್ದು ಅಂತಾರೆ ಅಂತಾರೆ ಅಂತ ನಾನೇ ಹೇಳ್ತಿದ್ದೆ. ನನಗೆ ಈಗ ಆ ಪರಿಸ್ಥಿತಿ ಬಂದದೆ. ನನ್ನ ಜೀವಮಾನದಲ್ಲಿ ನಾನು ಈ ಥರ ಮಾಡ್ತೀನಿ ಅಂತ ಕನಸು ಮನಸ್ಸಲ್ಲೂ ಎಣ್ಸಿರ್ಲ. ಏನ ಹೆಂಗಾರ ಒಂದು ಕಮ್ಮಿ ಆಗಿ ಮಾಮೂಲು ನನಗೆ ಕೆಲಸ ಒಂದು ಮಾಡ್ಕೊಂಡಿರೋಕ್ಕಾದ್ರೆ ಸಾಕಪ್ಪ. ಏನು ಬಂದು ಹೋತೇನ.
ಸೀತಾ, ಏ ಸೀತಾ, ಬಟ್ಲಿ ಮನೆಯಿಂದ ಇನ್ನೂ ಯಾರಿಗೆ ಬರ್ಲಾನೆ? ಕೊಡ್ಗಿಡ್ಕು ಬಿತ್ತ ಎಂತದ ಹಾ ಹ್ಞೂ ಅಂತನಾರು ಹೇಳ್ತದ? ಏ, ಇಲ್ಲ ಇಲ್ಲ ಇಲ್ಲ. ಏ ಸೀತಾ,
ಎಂತದ್ರಿ? ಎಂತ ನಾ ಇಲ್ಲಿ ಮುಲ್ಕೊಂಡಿನಿ, ರೂಮಲ್ಲಿ ಮುಲ್ಕೊಂಡಿನ್ರಿ, ಅಲ್ಲಿ ಅಂತ ಕರಿತಿದ್ದೀರಿ?
ಓ, ಬಂದ್ ಮುಲ್ಕಿಂಡ್ ಆಗ ಹೋತ ನೀನ. ಉಂಡಳೊಂದ್ ನಾಲ್ಕು ಹೆಜ್ಜೆ ಓಡಾಡೋದಾರು ಬೇಡನ್ ಮಾರತಿ. ಆ ಮಜ್ಜಿಗೆ ಪಾತ್ರೆ, ಉಪ್ಪಿನ ಡಬ್ಬಿ, ಉಪ್ಪಿನಕಾಯಿ ಡಬ್ಬಿ ಎಲ್ಲ ಅಲ್ಲೇ ಅದಾವೆ. ಅವನ್ನೆಲ್ಲ ತಂದೊಂದು ಇಚ್ಛೆಗೆ ಇಟ್ಟಾರು ಮಲ್ಕಿಬೋದು ಮಾರುತಿ. ನಾ ಒಬ್ಬ ಎಷ್ಟಂತ ಮಾಡೋದು?
ಅರ ಇಡಕ್ಕೆ ಯಾರ್ದಿದ್ರೆ ತಗೊಂಡೋಗಿ ಇಟ್ಟೆ ಗೊತ್ತಿರಲ್ಲ ನಾನು. ಆದರೆ ಇಡಿ, ಆಗದೆ ಇದ್ರೆ ಅಲ್ಲೇ ಇರಲಿ. ಕತ್ಲೆಗೆ ಉಣ್ಣಷ್ಟೊತ್ತಿಗೆ ಹೆಂಗೋ ಬೇಕಲ್ಲ, ಮತ್ತೊಂದು ಸತಿ ತಂದ್ಕೊಳೋದು ತಪ್ತದೆ. ಅಲ್ಲೇ ಇರಲಿ ಬಿಡಿ, ಅವನೊಂದು ಸತಿ ಮತ್ತೊಂದು ಆಚೆಗೊಂದು ಇಡೋದೊಂದೇ ಅಂತ.
ಹ್ಮ್, ಅದು ಎಂತಾರ ಆಗಲಿ, ಸ್ವಲ್ಪ ಹೊತ್ತು ಬಿಟ್ಟು ಹೊಲಕ್ಕೆ ಎದ್ದು ಒಂದು ಲೋಟ ಕಾಪಿ ಕಾಸಿಡ್ತೀಯೇನ? ನಾ ತೋಟಕ್ಕೆ ಹೋಗಿ ಬರ್ತೀನಿ. ಮೋಟ್ರ್ ಹಾಕಿ ಹಾಗೆ ಒಂದು ಹೊರೆ ಹಸುವಿಲ್ ತಗೋ ಬರ್ತೀನಿ. ಒಣಕ್ ಹುಲ್ಲೇನು ನೀರು ನೀರು ಖರ್ಚಾದಂಗೆ ಆತ ಅದೇ. ಮಳೆಗಾಲಕ್ಕೆ ಅಂತ ಮಾಡೋದ ಇನ್ನು. ಒತ್ತಾವತಿ ಅನ್ಬೇಕಾದ್ರೆ ಹುಲ್ಲೆಲ್ಲ ಖಾಲಿ ಆಗಿರ್ತದನ. ಆ, ಇವತ್ತಿನಿಂದ ನಾನು ಒಂದೊಂದು ಹೊರೆ ಹಸಿ ಹುಲ್ಲು ಹಾಕೋಣ. ನಾ ಹೋಗಿ ಹಸಿ ಹುಲ್ಲು ತಗೊಬತ್ತೀನಿ. ಕಾಪಿ ಒಂದು ಕಾಸಿಟ್ಟಿರೋ ನೋಡೋಣ.
ಹ್ಞೂ ಮಾರ, ಹ್ಞೂ ನೀವು ತೋಟಕ್ಕೆ ಹೋಗೋದಾದ್ರೆ ಹೋಗಿ, ಆದರೆ ನಾ ಕಾಸ್ತೀನಿ. ಆಗದೆ ಇದ್ರೆ ಪಟಾಕಿ ಬಂದ ಒಂದು ಗಳಿಗೆ ಕಾಸ್ತಾನೆ. ನೀವು ಹೋಗಿ ಹೋಗಿ ಮೋಟ್ರ್ ಹಾಕಿ, ನೀರೇನು ಖಾಲಿ ಆತ ಬಂದದೇನ, ಅಲ್ಲೇ ಕಾದು ಕೂತ್ಕೋಬೇಕ ಎಂತದ.
ಕೂತ್ಕೋಬೇಕು ಎಂಥದ ಅಂದ್ರೂ ಗುಮಾನಿ. ನೀರು ಹಂಗೊಂದು ಎರಡು ಗಂಟೆ ಹೊತ್ತು ಬರ್ಬೋದೇನಷ್ಟೇ. ಅದಕ್ಕೆ ಅಲ್ಲೇ ಕೂತ್ಕೊಂಡು ಒಂದು ಹೊರೆ ಹುಲ್ಲು ಕುಯ್ಯೋಣ ಅಂತ ಜ್ಞಾನ ಮಾಡಿದೆ. ನೋಡೋಣ, ಒಂದು ಹೊರೆ ಹುಲ್ಲು ಕುಯ್ಕಿ ಬಂದು ಹಾಕಿ ಮತ್ತೊಂದು ಸತಿ ಹೋಗಿ ಒಂದು ಮುಷ್ಟಿ ಕುಯ್ಕೊಂಡು ಆ ಮೋಟ್ರ್ ಆಫ್ ಮಾಡಿ ಬರ್ತೀನಿ. ಕಾಡಿಗೆ ಮೋಟ್ರ್ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೊಂದು ತಲೆದಂಡ ಯಾರು ಕೊಡ್ತಾರೆ?
ಹ್ಞೂ ಮಾರ, ಹಾಗೆ ಮಾಡಿ ಹಾಗೆ ಮಾಡಿ. ಸೀತಕ್ಕ, ಸೀತಕ್ಕ, ಪಟಾಕಿ ಪಟಾಕಿನ ಇಸ್ಕೂಲಿಂದ ಬರ್ಲೇನ? ಗುಂಡಪ್ಪಣ್ಣ, ಗುಂಡಪ್ಪಣ್ಣ ಇದ್ದೀರಾ ಮನೇಲೆ?
ಯಾರು ಮೀನಾಕ್ಷಿ ದನಿ ಕೇಂಡಂಗ ಆತದಪ್ಪ.
ಯಾರ ಕರ್ದಂಗ ಆತದಂಚು ನೋಡ್ಬಾರ್ದನ್ರಿ.
ಯಾರು ಎಂತ ಮರತೆ ಮೀನಾಕ್ಷಿ ಕಾಲೇದನ್ನು ಮಾತಾಡ್ಸ್ಕೊಂಡು ಹೋಗಿ ಬಂದಿದ್ದೇನ, ಇನ್ನು ಇದೊಂದಿಗೆ ಶುರು ಆತದ ನಂಗೆ. ಓ ಮೀನಾಕ್ಷಕ್ಕ, ಬಲ್ಲಿ ಬಲ್ಲಿ ಹೊಳ ಬಲ್ಲಿ, ಭಾಳ ಅಪರೂಪಕ್ಕೊಂದ್ಸತಿ ಬಂದ್ರಿ ಮಾರ್ರ.
ಏನು ಮೀನಾಕ್ಷಿ ಅಂದ್ರೆ ಹತ್ತು ಬಾಯ್ ಹೋಗಾತು. ಈಗ ತೋಟ ಗೀಟಕ್ಕೆ ಹೋಗೋದೇನಿರಲ್ಲ. ಅಪರೂಪ ಅಂತ ಗುಂಡಪ್ಪಣ್ಣ, ಸೀತಕ್ಕಗೆ ಅಷ್ಟು ಹುಷಾರಿರ್ಲಂತಲ್ರಿ, ನಂಗೆ ಗೊತ್ತೇ ಇಲ್ಲ. ಇವತ್ತೀಗ ಚೋಟು ಬಂದು ಹೇಳಿದ್ಮೇಲೆ ಗೊತ್ತಾಗಿದ್ದು. ಎಂತ ಕಾರ ಒಂದು ಇದು ಮಾಡಾರಲ್ಲ, ನಾನು ಗಳಿಗೆ ಹೋಗಿ ಮಾತಾಡ್ಸ್ಕಿ ಬರ್ತೀನಿ ಅಂತ ಹೇಳಿ ಹಂಗೆ ಬಂದೆ. ನಮ್ಮ ಮನೇಲಿ ಇವರು ಹೇಳಿದ್ರು, ಒಂದು ಗಳಿಗೆ ನಿಲ್ಲಕ್ಕೆ ಬಿಡ್ಲ ನನ್ನ ಮನೇಲಿ. ಚೋಟು ಬಂದು ಹೇಳ್ದಕ್ಕೂ ಹೋಗು, ಪಾಪ ಒಳ್ಳೆ ಹೆಂಗ್ಸು, ಒಂಚೂರು ಹೋಗಿ ಮಾತಾಡ್ಸ್ಕಿ ಬಾ ಅಂತ ಹೇಳಿ ಅವರೇ ಒಂಥರ ಒತ್ತಾಯ ಮಾಡಿ ಕಳಿಸ್ದಂಗೆ ಕಳಿಸಿದ್ರು. ಹೆಂಗದರ ಸೀತಕ್ಕ?
ಪರವಾಗಿಲ್ಲ ಪರವಾಗಿಲ್ಲ, ಭಾಳ ಏನಿದಾಗಿದ್ದಲ್ಲ ಅದು. ಜ್ವರ ಬಂದಿದ್ದು ಒಂದು ಎರಡು ಹೊತ್ತು ಹೊಟ್ಟಿಗೆ ಸಮ ತಿನ್ಲಲ್ಲ, ಸ್ವಲ್ಪ ಸುಸ್ತಾಗಿದ್ದಷ್ಟೇಯ, ಬೇರೆ ಎಂತ ಏನಿದಲ್ಲ. ಬಲ್ಲಿ ಬಲ್ಲಿ, ಈಚೆಗೆ ಬಲ್ಲಿ. ಸೀತಾ, ಇದು ಮೀನಾಕ್ಷಿ ಅಕ್ಕ ಬಂದರ್ ನೋಡು, ನಿನ್ನ ಮಾತಾಡ್ಸ್ಕೊಂಡು ಹೋಗಕ್ಕಂತ ಬಂದರಂತೆ. ಹಗೂರಕ್ಕೆ ಎದ್ದು ಕುತ್ಕೋತೀಯೇನ? ಹಿಡ್ಕೋಬೇಕ, ಎದ್ದು ಕೂರಕ್ಕೆ ಆತದ?
ಎದ್ದು ಕೂರ್ತೀನಪ್ಪ, ಹಿಡ್ಕೊಳೋದೊಂದು ಅಂತಕ್ಕೆ ಇಷ್ಟೊತ್ತು ಎದ್ದು ಕೂತಳಿಗೆ ಈಗ ಆಗಲ್ಲ ಇದು. ನಾ ಎದ್ದು ಕೂರ್ತೀನಿ, ನೀವು ತೋಟಕ್ಕೆ ಹೋಗ್ಬೇಕು ಅಂದ್ರಲ್ಲ, ಹೋಗಿ ಬಲಿ, ಹೋಗಿ. ಸೀತಕ್ಕ ಭಾಳ ಸುಸ್ತಾಗಿರೇನಲ್ಲ? ಥೋ, ಈಗಿನ ಜ್ವರನೇ ಹಾಗೆ ಮಾರ. ಹೋ ಮೀನಾಕ್ಷಿ ನಾನೇ ಬಾ, ಈಚೆಗೆ ಬಾ. ಭಾಳ ಏನಲ್ಲ, ಸ್ವಲ್ಪ ಸುಸ್ತದೇ ಇನ್ನು, ಇನ್ನೂ ಒಂದು ಎರಡು ದಿನ ಬೇಕಾಗ್ತದಂತ ಹೇಳಾರೆ. ಒಟ್ಟು ಗ್ರಾಚಾರ ಕೆಟ್ಟಾಗ ಮಾರತಿ. ಬಾ ಈಚೆ ಕೂತ್ಕೋ ಬಾ. ಥೋ, ಮಕ ಅಂದ್ರೆ ಬಾಡ್ ಬೆಕ್ಕಿನ ಹೆಣ ಆದಂಗೆ ಆಗ್ಯದೆ ಮಾರ್ರ. ಅದು ಏನು ಜ್ವರ ಅಂತ ಬಂತು ನೋಡೋಣ. ನನಗೆ ಚೋಟು ಬಂದ ಹೇಳ್ದ ಕೂಡಲೇ ಕಣ್ಣಲ್ಲಿ ನೀರೇ ಬಂದಂಗೆ ಆತು. ಇದು ಒಂದ್ಸತಿ ಜ್ಞಾನ ಮಾಡಿದೆ, ಬರೀ ಕೈಯಲ್ಲಿ ಬರೋದು ಹೆಂಗೆ, ನಾಳೆ ಚೋಟು ಹತ್ರ ಎಂತಾರು ತರಿಸ್ಕೊಂಡೇ ತಗೊಬರೋಣ ಅಂತ. ನಮ್ಮ ಮನೇಲಿ ಇವರು ಅಷ್ಟೇ, ಚೋಟನೂ ಅಷ್ಟೇ. ತಗೊಂಡು ಹೋಗೋದಾರ ನಾಳೆ ಮತ್ತೊಂದ್ಸತಿ ತಗೊಂಡು ಹೋಗೋದು. ಈಗ ಬರೀ ಕೈಯಲ್ಲಿ ಹೋದ್ರೆ ಅವ್ರು ಏನು ಅಂದ್ಕೊಳಲ್ಲ, ನೀವು ಹೋಗು ಹೋಗು ಅಂತೇಳಿ ಒತ್ತಂಕಿ ಮಾಡಿ ಕಳಿಸಿದ್ರು. ನಂಗೂ ಹಾಗೆ ಕಾಣ್ತು, ಎಂಥರಾಗಲಿ ಇನ್ನು ಚೂರು ಫಸ್ಟ್ ಹೋಗಿ ನೋಡ್ಕಿ ಬಂದ್ಕೊಳೋಣ ಅಂತ ಬಂದೆ. ಒಂಥರ ಬರೀ ಕೈಯಲ್ಲಿ ಬಂದಂಗೆ ಆತ ಮಾರ. ಒಂದು ಪ್ಯಾಕ್ ಬ್ರೆಡ್ಡಾರು ತರ್ಬೋದಿತ್ತ.
ಬೇಡಪ್ಪ ಬೇಡ, ತಂದವೇ ಅಲ್ಲಿ ಬಿದ್ದ ನೋಡ, ಅಲ್ಲಿ ಹಾಗೆ ಅದಾವೆ, ಎಂಥದ್ದು ಬಾಯಿಗೆ ಬೇಡ. ಈಗ ಒಂಚೂರು ಗಂಜಿ ಉಂಡ್ಕೊಂಡು ಹಂಗಾರೆ ಸ್ವಲ್ಪ ಹೊತ್ತು ಮಲಗಿ ಹೇಳೋಣ ಅಂತೇಳಿ ನಾನು ಮಲ್ಕೊಂಡಿದ್ದೆ. ಬೇಡ, ಎಂತ ತಿನ್ನಕ್ಕೆ ಅಂತ ತರೋದು ಬೇಡಪ್ಪ.
ಸೀತಾ, ಸಣ್ಣ ಕಾಲ್ಡಿಗೆಲ್ಲೇ ಬೆಲ್ಲ ಖಾಲಿ ಆಗಿದೆ, ಮತ್ತು ಉಳಿದಿದ್ದೆಲ್ಲ ಎಲ್ಲದೆಯೇ?
ಓ, ನೀವಿನ್ನೂ ತೋಟಕ್ಕೆ ಹೋಗ್ಲನ್ರಿ?
ಹಾಂ, ಹೋತೀನಿ ಹೋತೀನಿ. ಮತ್ತೆ ಒಂದು ಲೋಟ ಕಾಪಿ ಕಾಸು ಕೊಟ್ಟೆ ಹೋಗೋಣ ಅಂಥೇಳಿ ಇಲ್ಲಿ ಅಡ್ಗೆ ಮನೆಗೆ ಬಂದೆ. ಮತ್ತು ನಾ ಬರೋದು ಸುಮಾರು ಹೊತ್ತಾತದೇನೋ, ಕಾಪಿ ಹೊತ್ತಿಗೆ ಸರಿಯಾಗಿ ಕುಡಿದೇ ಇದ್ರು ಎಲ್ಲ ಆತದ ನಿಂಗೆ. ಹಂಗ ಕಾಪಿ ಒಂದು ಕಾಸು ಕೊಟ್ಕೊಂಡೇ ಹೋತೀನಿ. ಎಲ್ಲದೆ ಬೆಲ್ಲದ ಡಬ್ಬ ಎಲ್ಲದೆ?
ಅಲ್ಲೇ ಸ್ಟವ್ ಹತ್ರ ಒಂದು ಸೆಲ್ಫ್ ಅದೇ ನೋಡಿ, ಅದ್ರ ಮೇಲೆ ಸ್ಟೀಲ್ ಡಬ್ಬ ಅದಾವಲ್ಲ, ಅದರಲ್ಲಿ ಎರಡನೇ ಡಬ್ಬದಲ್ಲಿ ಅದೇ ನೋಡಿ. ಅವು ದೊಡ್ಡ ದೊಡ್ಡ ಉಂಡೆ ಅದಾವೆ, ಒಂಚೂರು ಜಜ್ಜಿ ಕೇಳಿ.
ನೋಡ್ತೀನಿ. ಹಾಂ ಹಾಂ ಹಾಂ, ಸಿಕ್ತು ಬಿಡು.
ಮಾತ್ರ ನೀವೇನೇ ಹೇಳಿ ಸೀತಕ್ಕ, ಗುಂಡಪ್ಪಣ್ಣನ ಹಂಗಿದ್ ಗಂಡನ ಪಡೆಯಕ್ಕೆ ಪುಣ್ಯ ಮಾಡಿದ್ರಿ ನೋಡಿ. ಎಷ್ಟು ಜಾಗ್ರತೆ ಅಂದ್ರಿ ಅವರಿಗೆ. ಕಾಪಿ ಕೊಡೋಕ್ಕೆ ಆಮೇಲೆ ಬಂದು ಕೊಡೋಕೆ ತಡ ಆಗ್ತದೇನೋ ಅಂತ ಕಾಸು ಕೊಟ್ಟೆ ಹೋಗ್ತೀನಿ ಅಂತ ಇದ್ದಾರೆ. ನಮ್ಮನೇಲಿ ಇವರಾದರೆ ನೀ ಇದ್ರೆ ಇರು ಸತ್ರ ಸಾಯಿ ಅಂತ ಹತ್ಕೊಂಡು ನಡೀತಿರ್ತಿದ್ರು. ಒಂದು ದಿವಸ ಹಿಂಗೊಂದು ಲೋಟ ಕಾಪಿ ಕಾಸು ಕೊಟ್ಟು ನಂಗೆ ಗೊತ್ತಿಲ್ಲ ನೋಡಿ. ಹ್ಞೂ, ಅದೊಂದೇನೋ ಹೌದು, ಅದೇನೋ ಹೌದು ಬಿಡು. ಹಿಂಗೆ ಅಡಿಯಲ್ಲ ಅಂತ ಮಲ್ಕೊಂಡ್ರೆ ಮತ್ತೆ ಸುಮ್ಮನೆ ಹೇಳೋದಲ್ಲ, ಎಲ್ಲ ಕೆಲಸ ಅವರೇ ಮಾಡಿಕೊಡ್ತಾರೆ, ನಾ ಹೇಳೋದೇನು ಬೇಡ. ಈಗ ಹೇಳ್ತಿದ್ದೀನಿ ಕಾಪಿ ಬೇಡ ಅಂತೇಳಿ ನೋಡಲ್ ಕಾಸು ಕೊಟ್ಟೆ ಹೋಗ್ತೀನಿ ಅಂತ ಕೂತಾರೆ. ಖುಷಿ ಆಗ್ತದೆ ಮಾತ್ರ, ಖುಷಿ ಆಗ್ತದೆ ಗುಂಡಪ್ಪಣ್ಣ ಸುಮ್ಮನೆ ಹೇಳೋದಲ್ಲ.
ಮತ್ತೆ ತೋಟಕ್ಕೆ ನೀರು ಬಿಡ್ತಾ ಇದ್ದೀರಾ? ನಿಮ್ಮ ಮೋಟ್ರ್ ಇಟ್ಟಲ್ಲಿ ನೀರು ಅದೆಯಾ? ಹಾರ್ತದ? ಒಂದು ಎರಡು ಗಂಟೆ ಹೊತ್ತಾರ ಹಾರ್ತದ?
ಹಾಂ, ಈ ಸದ್ಯಕ್ಕೆ ಇನ್ನೊಂದು ಎಂಟು ದಿನಕ್ಕೇನು ತೊಂದರೆ ಇಲ್ಲ ಅಂತಿದ್ದ ನಮ್ಮ ಚೋಟು. ನೀರು ನಾವು ಕತ್ಲಿಗೆ ಹಾಕಿ ಬಂದರೆ ಬೆಳಗ್ಗೆನೇ ಹೋಗಿ ಆಫ್ ಮಾಡೋದು, ಇನ್ನೊಂದು ಎರಡು ದಿನ ಬಿಟ್ಟು ಮಧ್ಯೆ ಹೋಗಿ ನೋಡ್ಕಿ ಬರ್ಬೇಕಾಗ್ತದೆ ಅಂತಿದ್ದ. ಸದ್ಯಕ್ಕೆ ತೊಂದರೆ ಇಲ್ಲ, ಇನ್ನು ಆಮೇಲೆ ಎಂತ ಮಾಡೋದು ನಂಗೆ ಗೊತ್ತಿಲ್ಲ ನೋಡಿ ಗುಂಡಪ್ಪಣ್ಣ. ನಿಮ್ಮ ಮೋಟ್ರ ಹತ್ರ ನೀರದ್ಯಾ?
ನಮ್ಮದು ಅದೇ ಕತೆ. ಗುಂಡಿ ತೋಡಿಸ್ಬೇಕಿತ್ತು, ಈಗ ಜೆ ಸಿ ಬಿ ಅವನಿಗೆ ಮೊನ್ನೆನೇ ಹೇಳಿನಿ, ಬಂದೊಂದು ಗುಂಡಿ ತೋಡ್ಕೊಟ್ಟು ಹೋಗ ಅಂಥೇಳಿ. ಅವನು ಏನು ವತಾವತಿ ಕೆಲಸ ಗುಂಡಪ್ಪಣ್ಣ, ಒಂದು ಎರಡು ದಿವಸ ಬಿಟ್ಟು ಬರ್ತೀನಿ ಅಂದಾನೆ. ಆಮೇಲೆ ಅಂತ ಆತದ ನೋಡ್ಬೇಕು.
ಅಲ್ಲ, ಕಾಪಿ ಕಾಸಿದ್ದೆ ಅಂತ ಆತ್ರಿ. ಕಾಪಿ ಸೋಸಿ ನೀವು ತೋಟದ ಕಡೆ ಹೋಗ್ಬಾರ್ದನು? ಕಣ್ಣಿಗೆ ಕಪ್ಪಾದ್ಮೇಲೆ ಹೋಗಲ್ ಹುಲ್ ಕುಯ್ಯೋದು ಹೆಂಗ್ರಿ?
ಹ್ಞೂ ಹ್ಞೂ ಹೋದಿನ. ಕಾಪಿ ಅದು ಕಾಸದ್ನೆಲ್ಲ ಅಲ್ಲೇ ಒಂಚೂರು ಒಗ್ಲಿ ಅಂತ ಇಟ್ಟು ಬಂದೆ.
ಇದು ಮೀನ್ ಹಾಕ್ಸಕ್ಕ ಅಪರೂಪಕ್ಕೆ ಬಂದಿದ್ದಲ್ಲ, ಆ, ಮೊನ್ನೆ ಚೌ ಚೌ ಯಾವ್ದೋ ಕಲ್ಟ್ಗೆಲ್ ತೆಗ್ದಿಡ್ತಿದ್ದಲ್ಲ, ಎಲ್ಲಿಟ್ಟೀಯ? ಫ್ರಿಜ್ಜಲ್ಲಿ ಇಟ್ಟೀಯಾ, ಯಾರಿಗೆ ಇಟ್ಟೀಯ?
ಅಯ್ಯೋ ಗುಂಡಪ್ಪಣ್ಣ, ನಂಗೆ ಎಂತ ಬ್ಯಾಡಿತ್ರಿ, ನಾನೀಗ ಬರೀ ಕೈಯಲ್ಲಿ ಬಂದಿನಿ ಮಾರ್ರ, ನಂಗೆ ಒಂಥರ ಹಂಗಾಗ್ತದೆ. ನೀವು ಕಾಫಿನೇ ಬ್ಯಾಡಿತ್ತು, ಅದ್ರ ಜೊತೆ ತಿಂಡಿ ಒಂದೇ ಅಂತಕ್ಕೀಗ. ಅಲ್ಲೇ ಬೆಲ್ಲದ ಡಬ್ಬಿ ನೋಡಿದ್ರಲ್ಲ, ಆದ್ರೆ ಒತ್ತಿನ ಡಬ್ಬಿಲೇ ಅದೇ ನೋಡಿ, ಅದರಲ್ಲೇ ಅದೇ.